ಮಾಜಿ ಸಚಿವ ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರ 22ನೇ ಪುಣ್ಯಸ್ಮರಣೆ. ಹುನಗುಂದ ತಾಲೂಕಿನ ಹಾವರಗಿ ಗ್ರಾಮದಲ್ಲಿ ಜುಲೈ 3ರಂದು ಎಸ್.ಆರ್. ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ವತಿಯಿಂದ ಜನಾನುರಾಗಿ ಮುತ್ಸದ್ದಿ ನಾಯಕ ಮಾಜಿ ಸಚಿವರಾದ ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರ 22ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸ್ವಗ್ರಾಮ ಹಾವರಗಿಯಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮದ್ ಸದ್ಧರ್ಮ ಸಿಂಹಾಸನಾಧೀಶ್ವರ ಉಜ್ಜಯಿನಿ ಪೀಠ, ಚಂದ್ರಶೇಖರ ಶಿವಾಚಾರ್ಯ ಭಾಗವತ್ಪಾದರು ಕಾಶಿ ಪೀಠ, ಡಾಕ್ಟರ್ ಚನ್ನಬಸವ ಪೂಜ್ಯರು ನಂದವಾಡಗಿ ಹಾಗೂ ಉಭಯ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜ್ಯೋತಿ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉಭಯ ಜಗದ್ಗುರುಗಳಿಂದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಕುಟುಂಬಕ್ಕೆ ಗೌರವಿಸಿ ಆಶೀರ್ವದಿಸಿದರು.
ವಾತಾವರಣ ಎಲ್ಲಿ ಇವತ್ತ ಹಂಗ ನಮ್ಮ ಜನರ ಮನಸ್ಥಿತಿನೂ ಹಂಗ ಆಗ್ಯದ. ಅವ್ರ ಸಾಹೇಬ್ರು ಅವಲ್ಲಿಂದ ನಾವು ಕೂಡ್ರಿ ಕೂಡ್ರಿ ಅಂತಾರ, ಇವ್ರು ಒಂದ್ ಸ್ವಲ್ಪ ಕೂಡ್ತಾರ, ಗಾಳಿ ಬಿಟ್ಟಂಗ ಆತಂದ್ರ ಆ ಕಡೆ ಹೋಗ್ತಾವ, ಮತ್ತ ಆ ಕಡೆ ಗಾಳಿ ಬಿಟ್ರೆ ಬಂದು ಈ ಕಡೆ ಕುಂದಿರ್ತಾವ. ಗಾಳಿ ಆ ಗಾಳಿ ನಡುವೆ ನಮ್ಮ ಮಾತಿನ ಗಾಳಿಗ ಕಿವ್ಯಾಗ ಎಲ್ಲಿ ಹೋಗತ್ ಮಾತುಗಳು ಹೋಗಂಗಿಲ್ಲ. ಅಪ್ಪ ವೇದಿಕೆ ಮೇಲೆ ಮಾತನಾಡಿರುವಂಥವ್ರು, ಆಮೇಲೆ ಸಮಸ್ತ ಕಾಶಪ್ಪನವರ ಕುಟುಂಬ ವರ್ಗದವರು ತಮ್ಮ ಮೇಲೆ ಬಹಳಷ್ಟು ಪ್ರೀತಿ ಅಭಿಮಾನ ಇಟ್ಕೊಂಡು ನಿಮ್ಮ ಸಹಕಾರವನ್ನ ವೇದಿಕೆ ಮುಖಾಂತರ ನೆನೀತಾ ಇದ್ದಾರೆ ಅಂತಂದ್ರೆ, ಬಹುಶಃ ನೀವು ಆ ಕುಟುಂಬಕ್ಕೆ ಗೌರವ ಕೊಡೋದಿತ್ತಂದ್ರ ಇಲ್ಲಿ ಒಂದು ಪೂಜ್ಯ ಮಹಾಪೀಠಗಳ ದಿವ್ಯ ಆಶೀರ್ವಚನವನ್ನ ಯಾರೆಲ್ಲ ಕೂತು ಕೇಳ್ತೀರಿ, ನಿಜವಾಗ್ಲೂ ಕೂಡ ನೀವು ಇವತ್ತಿನ ದಿನ ಧನ್ಯರು ಅನ್ನುವಂತಹ ಮಾತನ್ನ ವೇದಿಕೆ ಮುಖಾಂತರ ತಿಳಿಸ್ತಾ, ದೂರ ಇದ್ದವರೆಲ್ಲ ವೇದಿಕೆಯ ಮುಂಭಾಗದೊಳಗೆ ಬಂದು ಕೂತ್ಕೋಬೇಕು. ಸಮಯಾವಕಾಶನು ನನ್ಗೆ 5 ನಿಮಿಷ ಕೊಟ್ಟಿದ್ದಾರೆ. ಮಾತಾಡ್ತಾ ದೊಡ್ಡಮಣಿಯವ್ರು ಹೇಳಿದ್ರು, ನಾವೆಲ್ಲ ಮನೆಯೊಳಗಡೆ ಹಿರಿಯರದು ಪುಣ್ಯಸ್ಮರಣೆ ಅಥವಾ ತಿಥಿ ಕಾರ್ಯಕ್ರಮಗಳನ್ನೇನು ವರ್ಷ ಮಾಡ್ತೀವಿ, ಕೆಲವು ವರ್ಷಗಳ ನಂತರ ಬಿಟ್ಬಿಡ್ತೀವಿ. ಯಾಕೆ ಈ ದಿವಂಗತ ಎಸ್.ಆರ್. ಕಾಶಪ್ಪನವರು ಕಳೆದ 22 ವರ್ಷಗಳಿಂದನೂ ಸತತವಾಗಿ ಈ ಕಾರ್ಯಕ್ರಮ ತಾಲೂಕಿನಾದ್ಯಂತ ಎರಡೆರಡು ಮೂರ್ಮೂರು ದಿನಗಳ ಕಾಲ ನಡೀತಾ ಇದೆ ಅಂತಂದ್ರೆ ಎರಡೇ ಕಾರಣ ಇರ್ತವೆ. ಒಂದು, ಅವರೇ ಹೇಳಿದ ಹಾಗೆ ಪಂಚಪೀಠಾಧೀಶ್ವರರ ಹರ
ಒಂದು ಮಾತನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ.
ಇವತ್ತು ನಾವೆಲ್ಲ ಕಾಶಪ್ಪನವ್ರ ಕುಟುಂಬ ಅಂದ್ರೆ ಇವತ್ತು ಪಂಚಪೀಠಾಧೀಶ್ವರರ ಒಂದು ಆಶೀರ್ವಾದದಿಂದ ನಡೆದಂತ ಈ ಒಂದು ಕುಟುಂಬ. ಬಹುತೇಕ ಇವತ್ತು ಪಂಚಪೀಠಾಧೀಶ್ವರರು ನಮ್ಮ ತಂದೆಯವರ ಅಗಲಿಕೆಯನ್ನ ಇವತ್ತಿಗೂ ಕೂಡ ನಮ್ಮ ಮನಸ್ಸಲ್ಲಿ ನಿಮ್ಮ ಜೊತೆಗೆ ಆ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡು ಇವತ್ತಿಗೂ ಕೂಡ ಆ ಬಾಂಧವ್ಯವನ್ನ ಉಳಿಸ್ಕೊಂಡು ಹೋಗೋದಕ್ಕೆ ಕಾರಣ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಪಂಚಪೀಠಾಧೀಶ್ವರರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರ ಆಶೀರ್ವಾದದಿಂದಲೇ ಇವತ್ತು ನಾನು ಮತ್ತೊಮ್ಮೆ ಇವತ್ತು ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿರ್ಬೋದು. ಬಹುತೇಕ ಬಹಳಷ್ಟು ಜನ ಮಾತಾಡ್ತಾ ಇರ್ತಾರೆ. ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನಿಸ್ಕೊಂಡಿರುವಂತ ನಮ್ಮ ನಾಡು, ನಮ್ಮ ದೇಶ ಭಾರತ, ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಇವತ್ತು ಭೇದ ಭಾವ, ಜಾತೀಯತೆ, ಧರ್ಮ ಮಧ್ಯ ಸಂಘಟನೆಯನ್ನ ಉಂಟು ಮಾಡುವಂತ ಯಾವುದೇ ಒಂದು ಹುನ್ನಾರದ ಕೆಲಸಕ್ಕೆ ಇವತ್ತು ಪಂಚಪೀಠಾಧೀಶ್ವರರು ಆಶೀರ್ವಾದದಿಂದ ಇವತ್ತು ಜಾತ್ಯತೀತ ತಳಹದಿ ಮೇಲೆ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಇವತ್ತಿನವರೆಗೂ ಕಾಶಪ್ಪನವರ ಕುಟುಂಬ ಇವತ್ತು ಈ ಮತಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ ನಡೆದಿದೆ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು SRK ಪ್ರತಿಷ್ಠಾನ ಕೇವಲ ಪುಣ್ಯ ಸ್ಮರಣೆ ಅಷ್ಟೇ ಅಲ್ಲ, ಪ್ರತಿ ವರ್ಷ SRK ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ನಾವು ಹತ್ತು ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಇವತ್ತು ಕಾರ್ಯಕ್ರಮಗಳನ್ನು, ಅದು ಜನರಿಗೋಸ್ಕರ, ಜನರಿಗಾಗಿ, ಜನರಿಗೆಂದೇ ಎಂದೇ ಆಯೋಜಿಸಿರುವಂತಹ ಕಾರ್ಯಕ್ರಮಗಳು. ಇವತ್ತು ನಿನ್ನೆ ದಿವಸ SRK ಪ್ರತಿಷ್ಠಾನದ ಅಡಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಮಾಡಿದ್ವಿ.
ಮುತ್ಸದಿ ನಾಯಕ, ಮಾಜಿ ಸಚಿವರು, ಅಪರೂಪದ ರತ್ನ ಅಂತ ಹೇಳ್ಬೋದು, ಇಡೀ ರಾಜ್ಯದ ಅಪರೂಪದ ರತ್ನ. ಅವರನ್ನ ಕಳ್ಕೊಂಡು ನಾವು ಇಂದಿಗೆ 22ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಆಚರಿಸ್ತಾ ಇದ್ದೀವಿ. 22ನೇ ಪುಣ್ಯ ಸ್ಮರಣೆಯ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ.